ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನವರಾತ್ರಿಯಲ್ಲಿ ಶಮಿ ವೃಕ್ಷವನ್ನು ಪೂಜೆ ಮಾಡುವುದರ ಸಂಪೂರ್ಣ ಮಾಹಿತಿ. ನವರಾತ್ರಿಯ ಸಮಯದಲ್ಲಿ ಶಮಿ ವೃಕ್ಷವನ್ನು ಪೂಜಿಸುವುದು ಶನಿದೇವನ ಅನುಗ್ರಹವನ್ನು ಪಡೆಯಲು, ಶನಿ ದೋಷವನ್ನು ಕಡಿಮೆ ಮಾಡಲು, ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡಲು ಮತ್ತು ಪರಿಸರವನ್ನು ಶುದ್ಧೀಕರಿಸಲು ಸಹಾಯ ಮಾಡುತ್ತದೆ. ಮನೆಯ ಮುಖ್ಯ ದ್ವಾರದಿಂದ ಹೊರಗೆ ಶಮಿ ಗಿಡವನ್ನು ನೆಟ್ಟರೆ ಅದು ದುಷ್ಟಶಕ್ತಿಗಳಿಂದ ರಕ್ಷಣೆ ನೀಡುತ್ತದೆ ಎಂಬ ನಂಬಿಕೆ ಇದೆ. ಶಮಿ ವೃಕ್ಷ ಪೂಜೆಯ ಮಹತ್ವ ಮತ್ತು ವಿಧಾನ. ಶನಿದೇವನ ಅನುಗ್ರಹ. ಶಮಿ ವೃಕ್ಷವು ಶನಿದೇವನಿಗೆ ಸಂಬಂಧಿಸಿದ್ದ ನಂಬಿಕೆ ಇದೆ. ಈ ಗಿಡವನ್ನು ಪೂಜಿಸುವುದರಿಂದ ಶನಿದೇವನ ಆಶೀರ್ವಾದ ದೊರೆಯುತ್ತದೆ ಮತ್ತು ಶನಿದೋಷಗಳು ನಿವಾರಣೆಯಾಗುತ್ತವೆ. ನಕಾರಾತ್ಮಕ ಶಕ್ತಿಗಳ ನಿವಾರಣೆ. ಶಮಿ ಗಿಡವನ್ನು ಮನೆಯ ಹೊರಗೆ ನೆಡುವುದರಿಂದ ಮನೆಯೊಳಗಿನ ಪ್ರವೇಶಿಸುವ ದುಷ್ಟಶಕ್ತಿಗಳು, ತಂತ್ರ ಮಂತ್ರಗಳ ಪ್ರಭಾವವು ಕಡಿಮೆಯಾಗುತ್ತದೆ ಎಂಬ ನಂಬಿಕೆ ಇದೆ. ಪರಿಸರ ಶುದ್ಧೀಕರಣ. ಶಮಿ ವೃಕ್ಷವು ಗಾಳಿಯನ್ನು ಶುದ್ಧೀಕರಿಸುವ ಗುಣ ಹೊಂದಿದೆ. ಇದು ಪರಿಸರವನ್ನು ಸ್ವಚ್ಛವಾಗಿಟ್ಟು ಆಮ್ಲಜನಕವನ್ನು ಬಿಡುಗಡೆ ಮಾಡಿ ಉತ್ತಮ ವಾತಾವರಣವನ್ನು ಒದಗಿಸುತ್ತದೆ. ಕಾಳಿದಾಸರ ಸಿದ್ಧಿ. ಮಹಾಕವಿ ಕಾಳಿದಾಸರು ಶಮಿ ವೃಕ್ಷದ ಕೆಳಗೆ ತಪಸ್ಸು ಮಾಡಿ ಜ್ಞಾನ ಸಿದ್ಧಿಯನ್ನು ಪಡೆದರು ಎಂಬ ನಂಬಿಕೆ ಇದೆ. ಇದು ಈ ವೃಕ್ಷದ ಪೂಜೆಯ ಆಧ್ಯಾತ್ಮಿಕ ಮಹತ್ವವನ್ನು ತಿಳಿಸುತ್ತದೆ. ಹಾಗೆ ಶಮಿ ವೃಕ್ಷ ಪೂಜಾ ವಿಧಾನ. ಒಂದು ಸ್ಥಳ, ನಿಮ್ಮ ಮನೆಯ ಮುಖ್ಯ ದ್ವಾರದ ಹೊರಗೆ ಶಮಿ ಗಿಡವನ್ನು ನೆಡಿರಿ. ಎರಡನೇದಾಗಿ ಪೂಜೆ. ಶಮಿ ವೃಕ್ಷಕ್ಕೆ ನೀರು, ಹೂವುಗಳನ್ನು ಅರ್ಪಿಸಿ ಪೂಜಿಸಿ. ಶಮಿ ಗಿಡದ ಪೂಜೆಯು ನವರಾತ್ರಿ ಸಮಯದಲ್ಲಿ ವಿಶೇಷವಾಗಿ ಮಾಡಲಾಗುತ್ತದೆ. ವಿಜಯದಶಮಿಯಂದು ಪ್ರದೋಷ ಕಾಲದಲ್ಲಿ ಶಮಿ ವೃಕ್ಷದ ಪೂಜೆಯನ್ನು ಮಾಡಿ. ಈ ಪೂಜೆಯು ನಿಮಗೆ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ತಂದುಕೊಡುತ್ತದೆ. ಈ ಪೂಜೆಯನ್ನು ಮಾಡುವಾಗ ಕೆಲವೊಂದು ಎಲೆಗಳನ್ನು ಭಕ್ತಿಪೂರ್ವಕವಾಗಿ ಮುರಿದುಕೊಳ್ಳಿ. ನಂತರ ಕೆಂಪು ವಸ್ತ್ರದಲ್ಲಿ ಅಕ್ಷತೆಯನ್ನು ಇಟ್ಟು ಅದರ ಜೊತೆಗೆ ವೀಳ್ಯದೆಲೆಯಲ್ಲಿ ಈ ಶಮಿ ಎಲೆಗಳನ್ನು ಸಹ ಇಡಬೇಕು. ಮನೆಯ ಹಿರಿಯರ ಅಥವಾ ಗುರುಗಳ ಕೈಯಲ್ಲಿ ಈ ಬಟ್ಟೆಯನ್ನು ಗಂಟು ಕಟ್ಟಿಸಿ ನಂತರ ಇದನ್ನು ಶ್ರೀರಾಮಚಂದ್ರ ದೇವಸ್ಥಾನ ಅಂದರೆ ಶ್ರೀರಾಮಚಂದ್ರನ ಮೂರ್ತಿ ಈ ಚಿತ್ರದ ಸುತ್ತ ಪ್ರದಕ್ಷಿಣೆ ಮಾಡಿ, ಈ ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಮಾಡಿ ನಿಮ್ಮ ಬಳಿ ಇಟ್ಟುಕೊಳ್ಳಿ. ವಿಜಯದಶಮಿ ಮತ್ತು ಶಮಿ ವೃಕ್ಷಕ್ಕೆ ಒಂದು ಪುರಾಣ ಕತೆ ತಳುಕು ಹಾಕಿಕೊಂಡಿದೆ. ಮಹರ್ಷಿ ವರ್ತಂತುವಿನ ಶಿಷ್ಯ ಕೌಸ್ತ. ಕೌಸ್ತ ವಿದ್ಯಾಭ್ಯಾಸವನ್ನು ಪೂರೈಸಿದ ನಂತರ 14 ಕೋಟಿ ಚಿನ್ನದ ವರಹಗಳನ್ನು ಗುರುದಕ್ಷಿಣೆಯಾಗಿ ನೀಡಬೇಕೆಂದು ಮಹರ್ಷಿಯು ಬೇಡಿಕೆಯನ್ನು ಇರಿಸಿದನು. ಗುರುದಕ್ಷಿಣೆಯಾಗಿ ನೀಡಲು ಹಣಕ್ಕಾಗಿ ಕೌಸ್ತನು ಮಹಾರಾಜ ಗುರುವಿನ ಹತ್ತಿರ ಹೋಗಿ ಚಿನ್ನದ ನಾಣ್ಯವನ್ನು ಕೇಳಿದನು. ಆದರೆ ಆ ಸಂದರ್ಭದಲ್ಲಿ ರಾಜನ ಕೋಶಾಗಾರ ಬರಿದಾಗಿತ್ತು, ಅಂದರೆ ಹಣದ ಪೆಟ್ಟಿಗೆ ಬರಿದಾಗಿತ್ತು. ಹೀಗಾಗಿ ರಾಜನು 3 ದಿನಗಳ ಸಮಯವನ್ನು ನೀಡಬೇಕೆಂದು ಕೇಳಿಕೊಂಡನು. ಚಿನ್ನದ ವರಹಗಳನ್ನು ಹೊಂದಿಸಲು ರಾಜನು ನಾನಾ ಮಾರ್ಗಗಳನ್ನು ಹುಡುಕಿದನು. ಕುಬೇರನನ್ನು ಸಹ ಕೇಳಿದಾಗ ಕುಬೇರನು ಸಹ ಚಿನ್ನದ ನಾಣ್ಯ ನೀಡಲು ನಿರಾಕರಿಸಿದನು. ಕೊನೆಯದಾಗಿ ರಘು ಶಮಿ ವೃಕ್ಷದ ಎಲೆಗಳನ್ನು ಪಡೆದನು. ಆಗ ರಘು ಸಂಪತ್ತನ್ನು ಪಡೆಯುವುದಕ್ಕಾಗಿ ಸ್ವರ್ಗಲೋಕದ ಮೇಲೆ ದಂಡೆತ್ತಿ ಹೋಗಲು ತೀರ್ಮಾನಿಸಿದನು. ಆಗ ದೇವತೆಗಳ ರಾಜನಾದ ಇಂದ್ರನು ಇದರಿಂದ ದಿಗ್ಭ್ರಮೆಗೊಂಡನು. ಆಗ ಕೋಶಾಧ್ಯಕ್ಷನಾದ ಕುಬೇರನಿಗೆ ರಘುವಿನ ರಾಜ್ಯದಲ್ಲಿ ಚಿನ್ನದ ಮಳೆಯನ್ನು ಸುರಿಸಲು ತಿಳಿಸಿದನು. ಇಂದ್ರನ ಆಜ್ಞೆಯಂತೆ ಕುಬೇರನು ರಘುವಿನ ರಾಜ್ಯದಲ್ಲಿದ್ದ ಶಮೀ ವೃಕ್ಷದ ಎಲೆಗಳನ್ನು ಚಿನ್ನವನ್ನಾಗಿ ಮಾರ್ಪಾಡು ಮಾಡಿದನು. ನಂಬಿಕೆಗಳ ಪ್ರಕಾರ ವಿಜಯದಶಮಿಯಂದು ಚಿನ್ನದ ಮಳೆ ಬರುತ್ತದೆ. ಈ ಘಟನೆಯ ನಂತರ ವಿಜಯದಶಮಿಯಂದು ಶಮೀ ವೃಕ್ಷದ ಪೂಜೆ ಮಾಡುವ ಪದ್ಧತಿ ಜಾರಿಗೆ ಬಂದಿತ್ತು. ಆವಾಗಿಂದ ಶಮಿ ವೃಕ್ಷ ಒಂದು ಮಹತ್ವವನ್ನು ಪಡೆದುಕೊಂಡಿದೆ. ಶಕ್ತಿಶಾಲಿಯಾದ ಶಮಿ ವೃಕ್ಷದ ಪೂಜೆಯನ್ನು ಮಾಡಿ. ಹಾಗೆ ನವರಾತ್ರಿಯಲ್ಲಿ ಉಪವಾಸವನ್ನು ಮಾಡಿ ಶನಿ ವೃಕ್ಷವನ್ನು ಪೂಜೆಯನ್ನು ಮಾಡಬೇಕು. ರೋಗ ನಿರೋಧಕತೆಯನ್ನು ಹೆಚ್ಚಿಸುತ್ತದೆ. ಶನಿಯ ಕೋಪ ಕಡಿಮೆಯಾಗುತ್ತದೆ. ಇದೇ ರೀತಿ ಶಮಿ ಗಿಡವನ್ನು ಮನೆಯಲ್ಲಿ ನೆಡುವ ಮೂಲಕ ದೇವತೆಗಳ ಅನುಗ್ರಹಕ್ಕೆ ಪಾತ್ರರಾಗಬಹುದು ಎಂಬ ನಂಬಿಕೆ ಇದೆ. ಶಮಿ ವೃಕ್ಷವು ಶನಿದೇವನ ಕೋಪವನ್ನು ಕಡಿಮೆ ಮಾಡುತ್ತದೆ. ಶಮಿ ವೃಕ್ಷ ಇದ್ದರೆ ಎಲ್ಲ ಬಗೆಯ ತಂತ್ರ ಮತ್ತು ಮಂತ್ರಗಳ ನಕಾರಾತ್ಮಕ ಪ್ರಭಾವ ಇಲ್ಲವಾಗುತ್ತದೆ. ನಂಬಿಕೆಗಳ ಪ್ರಕಾರ ಕಾಳಿದಾಸ ಮಹಾಕವಿಯು ಶಮಿ ವೃಕ್ಷದ ಕೆಳಗೆ ತಪಸ್ಸು ಮಾಡಿ ಜ್ಞಾನಸಿದ್ಧಿಯನ್ನು ಪಡೆದನು ಎಂದು ಹೇಳಲಾಗುತ್ತದೆ. ಆದರೆ ಶಮಿ ವೃಕ್ಷವನ್ನು ಮನೆಯ ಗೇಟಿನಿಂದ ಹೊರಗೆ ನೆಡಬೇಕು. ಏಳನೆಯದಾಗಿ ಶಮಿ ವೃಕ್ಷ ಪೂಜೆಯ ದಿನ ಹೇಳಬೇಕಾದ ಮಂತ್ರವಿದು. ಶಮಿ ವೃಕ್ಷ ಪೂಜೆ ಮಾಡುವಾಗ ಈ ಮಂತ್ರವನ್ನು ಹೇಳೋದ್ರಿಂದ ಒಳ್ಳೆ ಶಕ್ತಿಯನ್ನು ಪಡೆದುಕೊಳ್ಳಬಹುದು.
ವಿಜಯದಶಮಿಯ ಪ್ರದೋಷ ಕಾಲದಲ್ಲಿ ಶಮಿ ವೃಕ್ಷಕ್ಕೆ ಪೂಜೆ ಮಾಡಲು ಹೋದಾಗ ನಮಸ್ಕಾರ ಮಾಡಿ ಈ ಮಂತ್ರವನ್ನು ಪಠಿಸಿ. ಇದರಿಂದ ನಿಮಗೆ ಒಳ್ಳೆಯ ಫಲಗಳು ಲಭಿಸುತ್ತವೆ. ಆ ಮಂತ್ರ ಹೀಗಿದೆ: ಶಮಿ ಶಮಯತೆ ಪಾಪಂ ಶಮಿ ಶತ್ರುವಿನಾಶಿನಿ. ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ. ಕರಿಷ್ಯ ಮಾಣಯಾತ್ರಾಯ ಯಥಾಕಾಲಂ ಸುಖಂ ಮಯಾ. ತತ್ರ ನಿರ್ವಿಘ್ನ ಕರ್ತೃತ್ವಂ ಭವ ಶ್ರೀರಾಮ ಪೂಜಿತ. ನೋಡಿದ್ರಲ್ಲ ಸ್ನೇಹಿತರೆ, ಶಮಿ ವೃಕ್ಷವನ್ನು ಪೂಜಿಸುವುದರಿಂದ ಎಷ್ಟೆಲ್ಲ ಪ್ರಯೋಜನವಿದೆ, ಹಾಗೆ ಅದರ ಮಹತ್ವವನ್ನು ಕೂಡ ತಿಳಿಸಿದ್ದೇವೆ. ವಿಜಯದಶಮಿ ದಿವಸ ಆದಷ್ಟು ಉಪವಾಸವಿದ್ದು ನೀವು ಶಮಿ ವೃಕ್ಷವನ್ನು ಪೂಜಿಸಿದರೆ ಅದರಿಂದ ತುಂಬ ಲಾಭವನ್ನು ಪಡೆದುಕೊಳ್ಬೋದು. ಶಮಿ ಅಥವಾ ಬನ್ನಿ ವೃಕ್ಷದ ಮಹಿಮೆ. ಬನ್ನಿಯನ್ನು ಪೂಜಿಸಿ ನಿಮ್ಮ ಬಾಳಲ್ಲಿ ಬಂಗಾರ ವರ್ಷ ಸುರಿಯಲಿ. ಎಲ್ಲರಿಗೂ ಶುಭವಾಗಲಿ.